Liver detox juice fatty liver ಇರೋರ್ಗೆ ಆ ಫ್ಯಾಟ್ನ ಮೊಬಿಲೈಸ್ ಮಾಡೋದಕ್ಕೆ ತುಂಬಾನೇ ಪ್ರಯೋಜನಕಾರಿ. ಈ ಲಿವರ್ನ ಫಂಕ್ಷನ್ಸ್ ಏನಪ್ಪಾ ಅಂತ ಅಂದ್ರೆ ಬ್ಲಡ್ನ ಪ್ಯೂರಿಫೈ ಮಾಡೋದು, ನಮ್ಮ ಲಿವರ್ ಜಾಸ್ತಿ ಶಕ್ತಿಯುತವಾಗಿ ಕೆಲಸ ಮಾಡೋದಕ್ಕೆ ಕೂಡ ಸಹಾಯಕಾರಿಯಾಗತ್ತೆ. ನಮಸ್ಕಾರ, ನಾನು ಡಾಕ್ಟರ್ ರೂಪಶ್ರೀ. ನಿಮ್ಮೆಲ್ಲರಿಗೂ ಇವತ್ತೊಂದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಫ್ಯಾಟಿ ಲಿವರ್ ಎಂಬ ತೊಂದರೆಗೆ ಏನಪ್ಪ ಸೊಲ್ಯೂಷನ್ನು ಅನ್ನೋದ್ರ ಬಗ್ಗೆ ನಿಮಗೆಲ್ಲ ಒಂದು ಮಾಹಿತಿ ಕೊಡಬೇಕು ಅಂತ ಇದ್ದೀನಿ. ಅದೇನಪ್ಪ ಅಂದರೆ Liver Detox ಒಂದು ಜ್ಯೂಸ್. Liver Detox ಜ್ಯೂಸ್ಗೆ ಬೇಕಾಗಿರುವಂಥ ಸಾಮಗ್ರಿಗಳು: ಒಂದು ಸೌತೆಕಾಯಿ, ಒಂದು ಬೀಟ್ರೂಟ್, ಒಂದು ಪೀಸ್ ಶುಂಠಿ, ಐದರಿಂದ ಏಳು ಕಡ್ಡಿ ಪುದೀನ, ಐದರಿಂದ ಏಳು ಕಡ್ಡಿ ಕೊತ್ತಂಬರಿ, ಒಂದು ಸ್ಪೂನ್ ಅಷ್ಟು ಚಕ್ಕೆ ಪುಡಿ, ಒಂದು ಬೆಟ್ಟದ ನಲ್ಲಿಕಾಯಿ. ಈಗಿನ ಕಾಲದಲ್ಲಿ ಇಂಡಿಯನ್ ಪಾಪ್ಯುಲೇಷನ್ ತಗೊಂಡಾಗ ಸುಮಾರು ಮೂವತ್ತು ಪರ್ಸೆಂಟ್ ಜನಕ್ಕೆ ಫ್ಯಾಟಿ ಲಿವರ್ ಅನ್ನೋ ತೊಂದರೆ ಕಾಣ್ತಾ ಬರ್ತಾ ಇದೆ. ನಾವು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿದಾಗ ಕೂಡ ಲಿವರ್ ಸ್ವಲ್ಪ ಊತ ಬಂದಿದ್ದು, ಅದರಿನ ಇಕೋ ಟೆಕ್ಸ್ಚರ್ ಸ್ವಲ್ಪ ಬ್ರೈಟ್ ಆಗಿರುತ್ತೆ. ಅದೆಲ್ಲ ಯಾಕಪ್ಪ ಅಂತ ಅಂದರೆ ನಮ್ಮ ಈಗಿನ ಕಾಲದಲ್ಲಿ ಆಗ್ತಾ ಇರುವಂಥ ಫಾಸ್ಟ್ ಫುಡ್ ಕಲ್ಚರಿಂದ, ಮದ್ಯಪಾನ ಧೂಮಪಾನ ಸೇವನೆ ಮಾಡೋದ್ರಿಂದ, ಹೈ ಸಾಲ್ಟ್ ಕಂಟೆಂಟ್ ಮತ್ತು ತುಂಬ ಫ್ರೈಡ್ ಐಟಮ್ಸ್ನ ಊಟದಲ್ಲಿ ದಿನನಿತ್ಯ ನಾವು ಆಹಾರದಲ್ಲಿ ಸೇವನೆ ಮಾಡ್ತಾ ಇರೋದ್ರಿಂದ ಕೂಡ ಈ ಫ್ಯಾಟಿ ಲಿವರ್ ಎಂಬ ಸಮಸ್ಯೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಈ ಸಮಸ್ಯೆಯು ದೊಡ್ಡವರಲ್ಲ ಅಷ್ಟೇ ಅಲ್ಲದೆ ಚಿಕ್ಕ ಮಕ್ಕಳಲ್ಲಿ ಕೂಡ ಜಾಸ್ತಿ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣಗಳು ಏನಪ್ಪ ಅಂತಂದರೆ ಈ ಹೈ ಫ್ಯಾಟ್ ಡಯಟ್ ಅಂದರೆ ತುಂಬಾ ಜಿಡ್ಡಿನ ಪದಾರ್ಥ ಅಥವಾ ಹೈ ಕಾರ್ಬೋಹೈಡ್ರೇಟ್ ಕಂಟೆಂಟ್ ಇರುವಂಥ ಪದಾರ್ಥಗಳು ನಾವು ಊಟದಲ್ಲಿ ಸೇವನೆ ಮಾಡ್ತಾ ಹೋದಾಗ ಈ ಲಿವರ್ ಈ ನಮ್ಮ biggest organ in the body ಮತ್ತು ತುಂಬಾ ಮುಖ್ಯವಾದಂಥ ಆರ್ಗನ್ ಈ ಲಿವರ್. ಈ ಲಿವರ್ನ ಫಂಕ್ಷನ್ಸ್ ಏನಪ್ಪ ಅಂತ ಅಂದರೆ ನಮ್ಮ ಬ್ಲಡ್ನ ಪ್ಯೂರಿಫೈ ಮಾಡೋದು ಮತ್ತು ಬಾಡಿಯಲ್ಲಿರುವಂಥ ಗ್ಲೂಕೋಸ್ ಕಂಟೆಂಟ್ನ ಸೇವ್ ಮಾಡಿ ಬೇಕು ಅಂತ ಅಂದಾಗ ದೇಹಕ್ಕೆ ಉಪಯೋಗ ಬಂದಾಗ ಅದನ್ನು ಮತ್ತೆ ಗ್ಲೂಕೋಸ್ ಆಗಿ ಕನ್ವರ್ಟ್ ಮಾಡಿ ರಕ್ತದಲ್ಲಿ ಬಿಡುವಂಥ ಒಂದು ಪ್ರೊಟೆಕ್ಟಿವ್ ಮತ್ತು ಎ ಟಿ ಪಿ ರಿಲೀಸ್ ಮಾಡುವಂಥ ಮೇನ್ ಆರ್ಗನ್ ಆಗಿರುತ್ತೆ. ಈ ಆರ್ಗನ್ನ ನಾವು ಶುಚಿಯಾಗಿ ಮತ್ತು ಆರೋಗ್ಯಕರವಾಗಿ ಹೇಗೆ ಇಟ್ಕೊಳ್ಳೋದು ಅಂತ ಅಂದರೆ ಈ ಲಿವರ್ ಡಿಟಾಕ್ಸ್ ವಾಟರ್ ಇಂದ. ಈ ಲಿವರ್ ಡಿಟಾಕ್ಸ್ ರೆಸಿಪಿನ ಹೇಗಪ್ಪ ತಯಾರಿಸೋದು ಅಂತ ಅಂದರೆ ಇದಕ್ಕೆ ಬೇಕಾಗಿರುವಂಥ ಮೇನ್ ಇಂಗ್ರೀಡಿಯೆಂಟ್ಸು ಬೀಟ್ರೂಟ್. ಬೀಟ್ರೂಟ್ ಏನಪ್ಪ ಮಾಡತ್ತೆ ಅಂದರೆ ಲಿವರ್ನ ಲಿವರ್ ಪ್ರೊಟೆಕ್ಷನ್ಗೆ ಮತ್ತು ಲಿವರ್ ಎನ್ಸೈಮ್ಸ್ನ ಸ್ಟಿಮ್ಯುಲೇಟ್ ಮಾಡ್ತಾ ಹೋಗುತ್ತೆ. ಇದರಲ್ಲಿರುವಂಥ ಆ್ಯಂಟಾಕ್ಸಿಡೆಂಟ್ಸು ಬಾಡಿ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ, ಹೈ ಫೈಬರ್ ಕಂಟೆಂಟು ಇರುತ್ತೆ. ಅಷ್ಟೇ ಅಲ್ದಿರ ಮಲ್ಟಿ ವಿಟಮಿನ್ಸ್ ಕೂಡ ಇದರಲ್ಲಿ ಯಥೇಚ್ಛವಾಗಿರುತ್ತೆ.
ಮತ್ತು ಸೆಕೆಂಡ್ ಐಟಮ್ ಏನಪ್ಪ ಅಂತ ಅಂದರೆ cucumber. Cucumber high fibre content ಇರುತ್ತೆ, ಜಾಸ್ತಿ ಆ್ಯಂಟಾಕ್ಸಿಡೆಂಟ್ಸು ಮತ್ತು ಮಲ್ಟಿ ವಿಟಮಿನ್ಸ್ ಕೂಡ ಇದರಲ್ಲಿರತ್ತೆ. ಅಷ್ಟೇ ಅಲ್ಲದೆ ಜಿಂಜರ್ ಜಿಂಜರ್ ಒಂದು ಒಳ್ಳೆ ಸ್ಪೈಸು, ಒಂದು ಫ್ಲೇವರಿಂಗ್ ಏಜೆಂಟು, ಒಳ್ಳೆ ಟೇಸ್ಟ್ ಕೊಡುತ್ತೆ. ಅಷ್ಟೇ ಅಲ್ಲದೆ ಇದು ಅತ್ಯಂತ ಪೌಷ್ಟಿಕ ಆಹಾರ. ಏನಪ್ಪ ಅಂತಂದರೆ ನಮ್ಮ ಜೀರ್ಣಶಕ್ತಿನ ವೃದ್ಧಿ ಮಾಡುತ್ತೆ, ಬಾಡಿಯಲ್ಲಿ ಆಗ್ತಾ ಇರುವಂಥ ಮೆಟಬಾಲಿಸಮ್ ರೇಟ್ ಕೂಡ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಇದರಿಂದ ನಮ್ಮ ಲಿವರು ಜಾಸ್ತಿ ಶಕ್ತಿಯುತವಾಗಿ ಕೆಲಸ ಮಾಡೋದಕ್ಕೆ ಕೂಡ ತುಂಬಾ ಸಹಾಯಕಾರಿಯಾಗುತ್ತೆ. ಇದರಲ್ಲಿ ಹೋಗುವಂಥ ಇನ್ನೊಂದು ತುಂಬ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಏನಪ್ಪ ಅಂತ ಅಂದರೆ ಸಿನ್ನಮನ್. ಸಿನ್ನಮನ್ ಅಂತ ಅಂದರೆ ಚಕ್ಕೆ, ನಮ್ಮ ಕನ್ನಡದಲ್ಲಿ ಚಕ್ಕೆ ಅಂತ ಹೇಳ್ತಾರೆ. ಇದು ಹಳೆ ಕಾಲದಿಂದ ಬಂದಿರುವಂಥ ಒಂದು ಸ್ಪೈಸ್. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಆದಷ್ಟು ಎಲ್ಲ ಅಡುಗೆಗೂ ಉಪಯೋಗಿಸ್ತಂಥ ಕಾಮನ್ ಆಗಿರುವಂಥ ಸ್ಪೈಸು. ನಾವು ಇದನ್ನು ಓನ್ಲಿ ಫ್ಲೇವರಿಂಗ್ ಏಜೆಂಟ್ ಅಂತ ಉದಾಸೀನ ಮಾಡಬಾರ್ದು. ಯಾಕಪ್ಪ ಅಂತ ಅಂದರೆ ಇದರಿಂದ ಆಗುವಂಥ ಉಪಯೋಗಗಳು ಬಹಳಷ್ಟು ಇದೆ. ಏನಪ್ಪ ಅಂತ ಅಂದರೆ ಇದು ಸಹ ನಮ್ಮ ರಕ್ತದಲ್ಲಿ ಆಗ್ತಾ ಇರುವಂಥ ಇನ್ಕ್ರೀಸ್ಡ್ ಗ್ಲೂಕೋಸ್ ಕಂಟೆಂಟ್ನ ಕಡಿಮೆ ಮಾಡ್ತಾ ಹೋಗುತ್ತೆ. ಅಷ್ಟೇ ಅಲ್ದಿರ ನಮ್ಮ ಬಾಡಿ ಇಮ್ಯುನಿಟಿನ ಬೂಸ್ಟ್ ಮಾಡಿ ನಮ್ಮ ರಕ್ತದಲ್ಲಿ ಇರುವಂಥ ಗ್ಲೂಕೋಸ್ ಕಂಟೆಂಟ್ನ ರೆಡ್ಯೂಸ್ ಮಾಡೋದಕ್ಕೆ ಕೂಡ ಉಪಯೋಗಕಾರಿಯಾಗತ್ತೆ. ನಮ್ಮ Liver Health ನ ಮೇಂಟೈನ್ ಮಾಡೋದಕ್ಕೆ ಕೂಡ ಸಿನ್ನಮನ್ನು ತುಂಬಾ ಅತ್ಯಂತ ಉಪಯೋಗಕಾರಿಯಾಗಿರುವಂಥ ಒಂದು ಸ್ಪೈಸ್. ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ ಬೇಕಾಗಿರೋದು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ. ಇವೆರಡೂ ಕೂಡ ಯಥೇಚ್ಛವಾಗಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ, ಫೈಬರ್ ಇರುತ್ತೆ. ಕೊತ್ತಂಬರಿ ಸೊಪ್ಪಿನಲ್ಲಿ ಒಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಇದೆ. ಏನಪ್ಪ ಅಂದರೆ ಅದೊಂದು ಕೀಲೇಟಿಂಗ್ ಏಜೆಂಟ್. ಕೀಲೇಟಿಂಗ್ ಏಜೆಂಟ್ ಅಂತ ಅಂದರೆ ನಮ್ಮ ಆಹಾರದಲ್ಲಿ ಸೇವನೆ ಮಾಡ್ತಾ ಇರುವಂಥ ಹೈ ಮೆಟಾಲಿಕ್ ಫುಡ್ ಕಂಟೆಂಟ್ ಇದ್ದಾಗ ಅದು ರಕ್ತದಲ್ಲಿ ತುಂಬಾ ಲಿವರ್ಗೆ ಪ್ಯೂರಿಫೈ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ ಅಂದಾಗ ಈ ಕೊತ್ತಂಬರಿ ಸೊಪ್ಪಿನಲ್ಲಿರುವಂಥ ಕೀಲೇಟಿಂಗ್ ಏಜೆಂಟ್ ಅಂಥ ಹೆವಿ ಮೆಟಲ್ಸ್ಗೆ ಜಾಯಿನ್ ಆಗಿ ರಕ್ತದಲ್ಲಿ ಫಿಲ್ಟರ್ ಆಗಿ ಈಸಿಯಾಗಿ ಹೋಗೋದಕ್ಕೆ ತುಂಬಾ ಸಹಾಯ ಮಾಡುವಂಥ ಶಕ್ತಿ ಇದೆ. ಅಷ್ಟೇ ಅಲ್ದಿರ ಇದರಲ್ಲಿ ಇನ್ನೂ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ ಲೆಮನ್. ಲೆಮನ್ ನಿಂಬೆಹಣ್ಣು. ನಿಂಬೆಹಣ್ಣಿನ ಜ್ಯೂಸ್ನಲ್ಲಿ ಇರುವಷ್ಟು ವಿಟಮಿನ್ ಸಿ ಬೇರೆ ಯಾವ ಹಣ್ಣುಗಳಲ್ಲೂ ಅಷ್ಟು ಯಥೇಚ್ಛವಾಗಿ ಸಿಗುವಂಥದ್ದು ಬೇರೆ ಹಣ್ಣುಗಳಲ್ಲಿ ಅಷ್ಟು ಸಿಗೋದು ವಿರಳ. ಈ ವಿಟಮಿನ್ ಸಿ ಏನಪ್ಪ ಮಾಡುತ್ತೆ ಅಂದರೆ ನಮ್ಮ ದೇಹದ ಇಮ್ಯುನಿಟಿ ಇಮ್ಯುನಿಟಿ ಪವರ್ ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಇಂಪ್ರೂವ್ ಮಾಡುತ್ತೆ. ವಿಟಮಿನ್ ಸಿ ನಾವು ಆಹಾರದಲ್ಲಿ ತಗೊತಾ ಇರುವಂಥ ಐರನ್ ಕಂಟೆಂಟ್ನ ಅಬ್ಸಾರ್ಪ್ಷನ್ಗೆ ಕೂಡ ತುಂಬಾ ಸಹಾಯ ಮಾಡುವಂಥದ್ದು. ಮತ್ತು ಎಲ್ಲದಕ್ಕಿಂತ ಬಹಳಷ್ಟು ಮುಖ್ಯವಾಗಿರುವಂಥ ಇಂಗ್ರೀಡಿಯೆಂಟು ಬೆಟ್ಟದ ನಲ್ಲಿಕಾಯಿ. ಬೆಟ್ಟದ ನಲ್ಲಿಕಾಯಿ ಒಂದು ಚಿಕ್ಕದಾದಂಥ ಒಂದು ಕಾಯಿ ಥರ ಇರ್ಬೋದು, ಆದರೆ ಅದರಲ್ಲಿ ಸಿಕ್ಕುವಂಥ maximum source of vitamin C ಅಂತ ಹೇಳ್ಬೋದು. ಒಂದು ಚಿಕ್ಕ ನಲ್ಲಿಕಾಯಿನಲ್ಲಿ ಇರುವಷ್ಟು ವಿಟಮಿನ್ ಸಿ ನಿಮಗೆ ದೇಹಕ್ಕೆ ದೊರಕಬೇಕು ಅಂತ ಅಂದರೆ ಸುಮಾರು ಒಂಬತ್ತು ಆರೆಂಜ್ನ ನೀವು ತಿನ್ನಬೇಕಾಗತ್ತೆ. ನೋಡಿ, ವಿಟಮಿನ್ ಸಿ ಎಷ್ಟು ಹೇರಳವಾಗಿದೆ ಅನ್ನೋದು ನಿಮಗೆ ಅರ್ಥ ಆಗ್ತಾ ಇದೆ ಅಲ್ವಾ? ಈ ವಿಟಮಿನ್ ಸಿ ನಮ್ಮ ಬಾಡಿನಲ್ಲಿ ಏನಪ್ಪ ಮಾಡುತ್ತೆ ಅಂತಂದರೆ, ಎಸ್ಪೆಷಲಿ ಫ್ಯಾಟಿ ಲಿವರ್ ಇರೋರಿಗೆ ಆ ಫ್ಯಾಟ್ನ ಮೊಬಿಲೈಸ್ ಮಾಡೋದಕ್ಕೆ ತುಂಬಾ ಪ್ರಯೋಜನಕಾರಿ. ಬಾಡಿಯಲ್ಲಿರುವ ಮೆಟಬಾಲಿಸಮ್ನ ಇನ್ಕ್ರೀಸ್ ಮಾಡುತ್ತೆ, ಬ್ಲಡ್ನ ಪ್ಯೂರಿಫೈ ಮಾಡುತ್ತೆ, ಲಿವರ್ನ ಪುನಃ ಚೇತನ ಮಾಡಿಸೋ ಅಂಥ ಗುಣಗಳು ಇದರಲ್ಲಿರುತ್ತೆ. ಈ Liver Detox ರೆಸಿಪಿನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಈ ಲಿವರ್ ಡಿಟಾಕ್ಸ್ ವಾಟರ್ಗೆ ಬೇಕಾಗಿರುವಂಥ ಮೊದಲನೇ ಇಂಗ್ರೀಡಿಯೆಂಟು ಪ್ರ ಮತ್ತು ಮುಖ್ಯವಾದಂಥ ಇಂಗ್ರೀಡಿಯೆಂಟು ಕುಕುಂಬರು. ಸುಮಾರು ಅರ್ಧ ಕುಕುಂಬರ್ನ ನಾನು ಚೆನ್ನಾಗಿ ಸಿಪ್ಪೆ ತೆಗೆದು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. Second ingredient beetroot. ಆಮೇಲೆ ಬಹಳ ಮುಖ್ಯವಾಗಿ ತುಂಬಾ richest source of vitamin C ಇರುವಂಥ ಒಂದು ಬೆಟ್ಟದ ನಲ್ಲಿಕಾಯಿನ ಚೆನ್ನಾಗಿ ಕುಟ್ಬಿಟ್ಟು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಮಾಡ್ಕೊಂಡಿರೋದು. ಒಂದು ಫುಲ್ ಕಾಯಿನ ಹಾಕೋಬೇಕು. ಮತ್ತು ಒಂದು ಸಣ್ಣ ಪೀಸ್ ಜಿಂಜರ್ ಸಿಪ್ಪೆ ತೆಗ್ದು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿರೋ ಅಂಥ ಜಿಂಜರು, ಮತ್ತು ಕೊತ್ತಂಬರಿ ಸೊಪ್ಪು, ಒಳ್ಳೆ ಮಿಂಟ್ ಫ್ಲೇವರ್ಗೋಸ್ಕರ ಪುದೀನ, ಒಂದು ಅರ್ಧ ಸ್ಪೂನಷ್ಟು ಚಕ್ಕೆ ಪುಡಿ ನೆಲ್ಲ ಚೆನ್ನಾಗಿ ಆ್ಯಡ್ ಮಾಡಿ ಅರ್ಧ ಕಪ್ಪಷ್ಟು ವಾಟರ್ ಹಾಕೋಬೇಕು ಬ್ಲೆಂಡರ್ಗೆ. ಈ ಡಿಟಾಕ್ಸ್ ವಾಟರ್ನ ಪ್ರತಿದಿನ ಬೆಳಗ್ಗೆ ಕುಡಿತಾ ಬಂದರೆ ಸುಮಾರು ಒಂದು ತಿಂಗಳಷ್ಟೊತ್ತಿಗೆ ನಮ್ಮ ಫ್ಯಾಟಿ ಲಿವರ್ ಅಂತ ಸಮಸ್ಯೆಗಳು, ಅಂದರೆ ಅರ್ಲಿ ಸ್ಟೇಜಸಲ್ಲಿರುವಂಥ ಫ್ಯಾಟಿ ಲಿವರ್ಗಳು ಕೂಡ ರಿವರ್ಸ್ ಆಗಿ ನಾರ್ಮಲ್ ಆಗೋ ಚಾನ್ಸಸ್ ಇದೆ. ಈ ಮಿಕ್ಸ್ಚರ್ನ ಬ್ಲೆಂಡರ್ಗೆ ಹಾಕಿ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಬೇಕು. ಸಿಂಪಲ್ಲಾಗಿ ಯಾವ ಥರ ಲಿವರ್ ಡಿಟಾಕ್ಸ್ ವಾಟರ್ನ ರೆಡಿ ಮಾಡ್ಕೋಬೇಕು ಅಂತ ನಿಮ್ಗೆ ಹೇಳ್ಕೊಟ್ಟಿದ್ದೀನಲ್ವ, ಅದೆಲ್ಲ ಇಂಗ್ರೀಡಿಯೆಂಟ್ಸ್ನ ಬ್ಲೆಂಡರ್ನಲ್ಲೇ ಹಾಕಿ ಚೆನ್ನಾಗಿ ಬ್ಲೆಂಡ್ ಮಾಡಿ ಇವಾಗ ರೆಡಿ ಡಿಟಾಕ್ಸ್ ವಾಟರ್ ರೆಡಿ ಇದೆ. ಇದನ್ನು ಒಂದು ಸರ್ವಿಂಗ್ ಕಪ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಹೀಗೆ ಒಂದು ಸರಳವಾದಂಥ ಮನೆಯಲ್ಲೇ ಉಪಲಬ್ಧವಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಯಾವ ಥರ ನಾವು ಲಿವರ್ನ ಡಿಟಾಕ್ಸಿಫೈ ಮಾಡೋದು ಅನ್ನೋದ್ರ ಬಗ್ಗೆ ಈಸಿಯಾಗಿ ತಿಳ್ಕೊಂಡಿದ್ದೀವಿ ಅಲ್ವಾ. ಈ ರೆಸಿಪಿನ ನಾವು ಪ್ರತಿದಿನ ಬೆಳಗ್ಗೆ ಮತ್ತು ಆದರೆ ಸಂಜೆ ಕೂಡ ಊಟದ ಜೊತೆಯಲ್ಲಿ ನಾವು ತಗೊತಾ ಹೋದರೆ ಮಿನಿಮಮ್ ಒಂದು ತಿಂಗಳಲ್ಲೇ ನಿಮ್ಮ ಲಿವರ್ ಡಿಟಾಕ್ಸಿಫೈ ಆಗಿ ಪುನಶ್ಚೇತನಗೊಳ್ಳೋದ್ರಲ್ಲಿ ನಮಗೆ ಸಂಶಯನೇ ಇಲ್ಲ. ಯಾಕಪ್ಪ ಅಂತ ಅಂದರೆ ಫ್ಯಾಟಿ ಲಿವರ್ ಇವಾಗ ಅತ್ಯಂತ ಕಾಮನ್ ಆಗಿ ಬರ್ತಾ ಇರುವಂಥ ತೊಂದರೆ. ಇದರಲ್ಲಿ ಗ್ರೇಡಿಂಗ್ ಇದೆ, fatty liver grade one, two, three. ಅಷ್ಟೇ ಅಲ್ಲ, ಇನ್ನೂ ಸ್ವಲ್ಪ ಜಾಸ್ತಿ ತುಂಬಾ ಮದ್ಯಪಾನದ ಹ್ಯಾಬಿಟ್ ಇರೋ ಅಂಥ ಪುರುಷರಿಗೆ ಇದು ಬಹಳ ಕಾಮನ್ ಆಗಿರುವಂಥ ತೊಂದರೆ ಫ್ಯಾಟಿ ಲಿವರ್. ಮತ್ತು ಡಯಾಗ್ನೋಸಿಸ್ ಆದಮೇಲೆ ತುಂಬಾ ಬೇಜಾರು ಮಾಡ್ಕೋತಾರೆ, ಅಯ್ಯೋ ನನ್ನ ಲಿವರಲ್ಲಿ ಪ್ರಾಬ್ಲಮ್ ಇದೆಯಾ, ಡ್ಯಾಮೇಜ್ ಆಗ್ತಾ ಇದೆಯಾ ಅಂತ. ಅಂಥವ್ರು ಕೂಡ ನೀವು ಇಮ್ಮಿಡಿಯೇಟಾಗಿ ನಿಮ್ಮ ಲೈಫ್ ಸ್ಟೈಲ್ನ ಚೇಂಜಸ್ ಮಾಡಿಕೊಂಡು ಯೋಗ ಪ್ರಾಕ್ಟೀಸ್ ಮಾಡಿ, ಒಂದು ಒಳ್ಳೆ ಮನೆಯಲ್ಲೇ ತಯಾರಿಸಿರೋವಂಥ ಲೋ ಕ್ಯಾಲೋರಿ ಫುಡ್ ಇಂಟೇಕ್ ಮಾಡಿ, ಅದರ ಜೊತೆಯಲ್ಲಿ ಈ ಡಿಟಾಕ್ಸ್ ವಾಟರ್ನ ಡೈಲಿ ಸೇವಿಸ್ತಾ ಬಂದರೆ ಆ ಪ್ರಾಬ್ಲಮ್ಸ್ನ ಕೂಡ ನೀವು ರಿವರ್ಸ್ ಮಾಡಿ ಲಿವರ್ನ ಪುನಶ್ಚೇತನಗೊಳಿಸ್ಕೋಬೋದು ಅಂತ ಹೇಳ್ತಾ, ಈ ಥರ ಸಿಂಪಲ್ ಆಗಿರುವಂಥ detox water recipe with beetroot cucumber ತುಂಬಾ ಟೇಸ್ಟಿಯಾಗಿರುತ್ತೆ. ಇನ್ನೂ ಸಹ ನಿಮಗೆ ಸ್ವೀಟ್ ಟು ಸ್ವೀಟ್ ಟೂತ್ ಇದೆ ಅನ್ನೋರಿಗೆ ಸ್ವಲ್ಪ ಒಂದು ಸ್ಪೂನ್ ಜೇನುತುಪ್ಪನ ಆ್ಯಡ್ ಮಾಡಿಕೊಂಡ್ರೆ ಇದು ಸ್ವೀಟ್ ಡ್ರಿಂಕ್ ಆಗುತ್ತೆ. ಇಲ್ಲ ನಮಗೆ ಸ್ವೀಟ್ ಬೇಡಪ್ಪ, ನಾವು ಡಯಟ್ ಕಾನ್ಷಿಯಸ್ ಇದ್ದೀವಿ ಅಂತ ಅನ್ನೋರಿಗೆ ಒಂದು ಚಿಟಿಕೆ ಸಾಲ್ಟ್ ಹಾಕಿ ಒಂದು ಚಿಟಿಕೆ ಪೆಪ್ಪರ್ ಹಾಕೊಂಡ್ರೆ ಅದು ಕೂಡ ಸ್ಪೈಸಿ ಆಗಿರುವಂಥ ಒಂದು ಹೆಲ್ತ್ ಡ್ರಿಂಕ್ ಆಗುತ್ತೆ.